ಭಾರತದ ರಾಜಕಾರಣಕ್ಕೆ ಚಾಣಕ್ಯ ಎಂಟ್ರಿ, ಕನಸುಗಾರನ ಶಪಥಕ್ಕೆ ನಂದ ವಂಶವೇ ನಾಶ. ಇದು ವಿಶ್ವದ ಇತಿಹಾಸವನ್ನೇ ಬದಲಿಸಿದ ಘಟನೆ. ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಈ ದೇಶದ ಮೇಲೆ ಅತ್ಯಂತ ಪ್ರಭಾವ ಬೀರಿದವರು ಯಾರು? ಪುರಾತನ ಭಾರತವನ್ನು ಫಾರ್ ಎವರ್ ಶಾಶ್ವತವಾಗಿ ಚೇಂಜ್ ಮಾಡಿದವರು ಯಾರು? ದಾಳಿಕೋರರ, ಸಾಮ್ರಾಟರ, ಸನ್ಯಾಸಿಗಳ? ಸ್ನೇಹಿತರೆ, ಇವರೆಲ್ಲರಿಗೂ ಮಿಗಿಲಾಗಿ ಈ ದೇಶವನ್ನು ಬದಲಿಸಿದ್ದು, ಈ ದೇಶಕ್ಕೆ ಹೊಸ ಅವತಾರ ಕೊಟ್ಟಿದ್ದು ಒಬ್ಬ ಶಿಕ್ಷಕ, ಸಾಮಾನ್ಯರಲ್ಲಿ ಸಾಮಾನ್ಯ ಶಿಕ್ಷಕ. ಕೇವಲ ಒಂದೇ ಒಂದು ಶಪಥಕ್ಕೆ ಒಂದಿಡೀ ಸಾಮ್ರಾಜ್ಯವನ್ನು ನಾಶ ಮಾಡಿ ಹೊಸ ಸಾಮ್ರಾಜ್ಯಕ್ಕೆ ಜನ್ಮ ಕೊಟ್ಟು ಖಂಡ ತುಂಡವಾಗಿ ಬಿದ್ದಿದ್ದ ಭಾರತವನ್ನು ಅಖಂಡ ಮಾಡಿ ಭಾರತ ಖಂಡದ ಭವಿಷ್ಯವನ್ನು ಚೇಂಜ್ ಮಾಡಿದ್ದು ಒಬ್ಬ ಸಾಮಾನ್ಯ ಶಿಕ್ಷಕ. ಹಾಗಿದ್ರೆ ಯಾರವರು? ಚಾಣಕ್ಯ. ಈ ದೇಶ ಕಂಡ ಅತ್ಯಪರೂಪದ ಅರ್ಥಶಾಸ್ತ್ರಜ್ಞ, ವಿಶ್ವದ ಶ್ರೇಷ್ಠ ರಾಜನೀತಿಜ್ಞ, ಅಖಂಡ ಭಾರತದ ಕನಸುಗಾರ ಆಚಾರ್ಯ ಚಾಣಕ್ಯ. ಸ್ನೇಹಿತರೆ, ಕಳೆದ ಇತಿಹಾಸದ ಸರಣಿಯಲ್ಲಿ ನಾವು ನಂದ ವಂಶದ ಸ್ಥಾಪನೆ ಬಗ್ಗೆ, ಅದರ ಸ್ಥಾಪಕ ಮಹಾಪದ್ಮನಂದರ ಬಗ್ಗೆ ನಿಮಗೆ ಮಾಹಿತಿ ಕೊಟ್ವಿ. ಆ ಟೈಮ್ನಲ್ಲಿ ನಂದ ವಂಶದಲ್ಲಿ ಒಬ್ಬ ಕೊನೆ ದೊರೆ ಇದ್ದ. ಆತ ಧನಾನಂದ ಅನ್ನೋ ಹೆಸರಲ್ಲಿ ಆಡಳಿತ ನಡೆಸ್ತಾ ಇದ್ದ. ಆಮೇಲೆ ಈ ವಂಶವೇ ನಾಶವಾಯಿತು ಅಂತಲೂ ಹೇಳಿದ್ವಿ. ಆ ವಂಶದ ನಾಶಕ್ಕೆ ಕಾರಣರಾದವರೇ ಆಚಾರ್ಯ ಚಾಣಕ್ಯರು. ಸ್ನೇಹಿತರೆ, ಕೆಲವೊಂದು ವ್ಯಕ್ತಿಗಳ ಬಗ್ಗೆ, ಅವರ ಜೀವನ ಚರಿತ್ರೆ ಬಗ್ಗೆ ಎಲ್ಲಿಂದ ಶುರು ಮಾಡೋದು ಅನ್ನೋದೇ ದೊಡ್ಡ ಸವಾಲಾಗುತ್ತೆ. ಯಾಕಂದರೆ ಅವರ ಬದುಕು, ಅವರ ಹೋರಾಟ, ಅವರ ಜೀವನ ಅಷ್ಟು ಭಯಂಕರವಾಗಿರುತ್ತೆ, ಅಷ್ಟು ರೋಮಾಂಚನಕಾರಿಯಾಗಿರುತ್ತೆ, ವೀರೋಚಿತವಾಗಿರುತ್ತೆ. ಅಂಥದ್ದೇ ವ್ಯಕ್ತಿತ್ವ ಈ ಆಚಾರ್ಯ ಚಾಣಕ್ಯರದ್ದು. ಮೂಲತಃ ಒಬ್ಬ ಗುರುಕುಲದಲ್ಲಿನ ಶಿಕ್ಷಕರಾಗಿದ್ದ ಚಾಣಕ್ಯರು ತಕ್ಷಶಿಲ, ಅಂದರೆ ಇಂದಿನ Pakistan ದಲ್ಲಿ ಬರುತ್ತೆ ಅದು, ಆದರೆ ಆಗ ಅಖಂಡ ಭಾರತದ ಭಾಗವಾಗಿತ್ತು. ಅಲ್ಲಿ ವಿಷ್ಣುಗುಪ್ತ ಅನ್ನೋ ಹೆಸರಿನಿಂದ ಜೀವನ ಮಾಡ್ತಿದ್ದಂತಹ ಸಾಮಾನ್ಯ ವ್ಯಕ್ತಿ. ಆದರೆ ಭರ್ತಿ 2,500 ವರ್ಷ ಕಳೆದರೂ ಕೂಡ ನಮ್ಮ ಬಾಯಲ್ಲಿ ಪ್ರತಿದಿನವೂ ಅವರ ಹೆಸರು ಒಂದಲ್ಲ ಒಂದ್ಸಲ ಬರುತ್ತೆ. ಬುದ್ಧಿವಂತರ ಬಗ್ಗೆ, ತಂತ್ರಗಾರಿಕೆ ಬಗ್ಗೆ ಮಾತನಾಡಿದಾಗಲೆಲ್ಲ ಇವರ ಹೆಸರಿಗೆ ಕಂಪೇರ್ ಮಾಡಲಾಗುತ್ತೆ ತುಂಬ ಜನರನ್ನ. ಹಾಗಾದರೆ ಅದಕ್ಕೆಲ್ಲ ಕಾರಣ ಏನು? ಅವರ ನೀತಿ ಮತ್ತು ನಿರ್ಧಾರಗಳು ಹೇಗಿದ್ವು? ಸ್ನೇಹಿತರೆ, ಚಾಣಕ್ಯರ ಮಹತ್ವ, ಅವರ ತಂತ್ರ ನಮಗೆ ಅರ್ಥ ಆಗಬೇಕು ಅಂದರೆ ನಾವು ಅವತ್ತಿನ ಕಾಲಘಟ್ಟವನ್ನು ಒಂಚೂರು ಇಣುಕಿ ನೋಡಬೇಕಾಗತ್ತೆ.
Itihasa Darshana ಸರಣಿಯನ್ನ ಮೊದಲಿಂದಲೂ ನೋಡ್ತಾ ಬಂದಿರೋರಿಗೆ ಗೊತ್ತಿರುತ್ತೆ, ಚಾಣಕ್ಯರು ಬರೋ ಹೊತ್ತಿಗೆ ಭಾರತ ಇನ್ನೂ ಕೂಡ ಒಂದು ಪೂರ್ಣ ಪ್ರಮಾಣದಲ್ಲಿ ರಾಜಕೀಯ ಶಕ್ತಿಯಾಗಿ ಅಖಂಡವಾಗಿ ಬೆಳೆದಿರಲಿಲ್ಲ. ಅಲ್ಲಲ್ಲಿ ರಾಜಮನೆತನಗಳಿದ್ವು, ಕೆಲವು ಮೀಡಿಯಂ ಸೈಜ್, ಕೆಲವು ಲಾರ್ಜ್, ಕೆಲವು ಸ್ಮಾಲ್ ಸೈಜ್. ಆದರೆ ಇವುಗಳಲ್ಲಿ ಮುಖ್ಯವಾಗಿದ್ದಿದ್ದು ನಂದವಂಶ. ಅಷ್ಟೊತ್ತಿಗೆ ನಂದರಲ್ಲಿ ಮಹಾಪದ್ಮಾನಂದ ಹೋಗಿ ಆತನ 9 ಪುತ್ರರಲ್ಲಿ ಒಬ್ಬ ಧನಾನಂದ ಆಡಳಿತ ಮಾಡ್ತಾ ಇದ್ದ. ಸ್ವಭಾವತಃ ಕ್ರೂರ ಮತ್ತು ದುಷ್ಟ ಮನೋಭಾವನೆ ಹೊಂದಿದ್ದ ಈತನಿಗೆ ಅಹಂಕಾರ ಮೂಗು ತುದಿಲಿ ಬಂದು ತುಳುಕ್ತಾ ಇತ್ತು. ಅದಕ್ಕೆ ಆತನ ಸಂಪತ್ತು ಕೂಡ ಕಾರಣ ಆಗಿತ್ತು. ಯಾಕಂದರೆ ದೊಡ್ಡ ರಾಜ್ಯ ಇತ್ತು, ದೊಡ್ಡ ಸೇನೆ ಇತ್ತು, ಮೇಲಾಗಿ ನೈಸರ್ಗಿಕವಾಗಿ ಶ್ರೀಮಂತವಾಗಿದ್ದ ಗಂಗಾ ನದಿಯ ಬಯಲನ್ನು ಈತನ ಸಾಮ್ರಾಜ್ಯ ಹೊಂದಿತ್ತು. ಅನ್ನಾಹಾರಕ್ಕೆ, ಖನಿಜ ಸಂಪತ್ತಿಗೆ ಏನು ಸಮಸ್ಯೆ ಇರಲಿಲ್ಲ. ಇದು ಸಹಜವಾಗಿ ಈತನಿಗೆ ದುರಹಂಕಾರ ಬರೋ ರೀತಿ ಮಾಡಿತ್ತು. 4 ಜನ ಮಂತ್ರಿಗಳು, ಅದರಲ್ಲಿ ಒಬ್ಬ ಶಕಟಾಲ. ಧನಾನಂದನಿಗೆ 4 ಮಂತ್ರಿಗಳಿದ್ರು, ಬಂಧು, ಸುಬಂಧು, ಕುಬೇರ ಮತ್ತು ಶಕಟಾಲ ಅಂತ. ಇದರಲ್ಲಿ ಶಕಟಾಲ ಅನ್ನೋ ವ್ಯಕ್ತಿಯನ್ನ ತುಂಬಾ ನೆನಪಲ್ಲಿ ಇಟ್ಕೋಬೇಕಾಗತ್ತೆ, ಯಾಕಂದ್ರೆ ಧನನಂದನ ಅಂತ್ಯದಲ್ಲಿ ಈತನ ಪಾತ್ರ ತುಂಬಾ ದೊಡ್ಡದು, ಅದನ್ನ ಮುಂದಕ್ಕೆ ಹೇಳ್ತೀವಿ. ಸೊ ಹೀಗೆ ಧನನಂದನ ದುರಾಡಳಿತ ನಡೀತಾ ಇರಬೇಕಾದ್ರೆ ಒಂದಿನ ಇದ್ದಕ್ಕಿದ್ದ ಹಾಗೆ ಚಾಣಕ್ಯ ಅನ್ನೋ ವ್ಯಕ್ತಿ ನಂದರ ಆ ಸಭಾ ಮಂಟಪಕ್ಕೆ ಬಂದರು. ಹಾಗೆ ಬರೋದಕ್ಕೆ ಬಲವಾದ ಕಾರಣ ಕೂಡ ಇತ್ತು ಅವ್ರ ಹತ್ರ. ಅಷ್ಟೊತ್ತಿಗೆ ಜಗತ್ತಲ್ಲಿ ಅಲೆಕ್ಸಾಂಡರ್ನ ಸೇನೆ ವಿಧ್ವಂಸಕಗಳನ್ನು ಸೃಷ್ಟಿ ಮಾಡ್ತಾ ಜಗತ್ತನ್ನೇ ಗೆಲ್ಲುವ ಹಂಬಲದಲ್ಲಿ ನುಗ್ತಾ ಇರುತ್ತೆ. ಇದೇ ದಾರಿ ಹಿಡಿದು ಆತ ಭಾರತದ ಬಾಗಿಲಿನ ತನಕ, ಅಂದರೆ ಗಾಂಧಾರದ ತನಕ ತನ್ನ ಸೇನೆಯನ್ನು ತಂದು ನಿಲ್ಲಿಸಿ ಆಗಿರುತ್ತೆ. ನಿಮ್ಗೆ ಗೊತ್ತಿರಲಿ, ಗಾಂಧಾರ ಅವತ್ತಿಗೆ ಇಡೀ ಭರತ ಖಂಡದ ತಲೆ ರೀತಿ ಇತ್ತು. ಈಗ ನಾವು ಜಮ್ಮು ಕಾಶ್ಮೀರವನ್ನು ಭಾರತದ ಆದಿಭಾಗ ಅಂತ ಹೇಗೆ ಕರಿತೀವೋ, ಗಾಂಧಾರ ಅವತ್ತಿನ ಭಾರತಕ್ಕೆ ಎಂಟ್ರಿ ಪಾಯಿಂಟ್ ಆಗಿತ್ತು. ಗಾಂಧಾರದ ಜಿಯೋಗ್ರಫಿಕಲ್ ಕಂಡೀಷನ್ ಕೂಡ ನಾವು ಗಮನಿಸಬೇಕು. ತುಂಬ ಆಯಕಟ್ಟಿನ ಜಾಗ. ಈಗ ನೀವು ಮ್ಯಾಪ್ನಲ್ಲಿ ನೋಡ್ತಾ ಇರ್ಬೋದು, ಇದು ಗಾಂಧಾರ, ಇದು ಸಿಂಧೂ ನದಿ. ನದಿಯ ಉತ್ತರಕ್ಕೆ ಪುಷ್ಕಲಾವತಿ ರಾಜ್ಯ ಇದ್ರೆ ನದಿಯ ಪೂರ್ವಕ್ಕೆ ರಾವಲ್ಪಿಂಡಿ ಮತ್ತು ತಕ್ಷಶಿಲೆಗಳಿದ್ವು. ಈ ಪೈಕಿ ತಕ್ಷಶಿಲೆ ಸಮೃದ್ಧ ಆಡಳಿತ ಇದ್ದ ರಾಜ್ಯವಾಗಿತ್ತು. ಸದ್ಯ ಈಗಿರೋ ರಾವಲ್ಪಿಂಡಿಯಿಂದ 20 ಮೈಲಿ ದೂರದಲ್ಲಿರೋ ಸೈರಕಲ ಬಳಿಯ ಬೀರಗುಡ್ಡ ಅದರ ರಾಜಧಾನಿಯಾಗಿತ್ತು. ಆರ್ಥಿಕವಾಗಿ ಸಂಪದ್ಭರಿತ ಭೂಭಾಗವಾಗಿದ್ದ ಈ ಪ್ರದೇಶ ಮಧ್ಯ ಏಷ್ಯಾದಿಂದ ಭಾರತದ ಒಳಕ್ಕೆ ಹೆದ್ದಾರಿ ಥರ ಇತ್ತು. ಗೇಟ್ ವೇ ಆಫ್ ಅಖಂಡ ಭಾರತ ಅನ್ನೋ ರೀತಿ ಇತ್ತು. ಅಷ್ಟು ಮಹತ್ವಪೂರ್ಣ ನಗರ. ಅಷ್ಟೇ ಅಲ್ಲ, ಈ ತಕ್ಷಶಿಲೆ ಅಥವಾ ಇವತ್ತು ತಕ್ಷಿಲಾ ಅಂತೇನು ಹೆಸರನ್ನ ಚೇಂಜ್ ಮಾಡ್ಕೊಂಡು ಕರಿತಾ ಇದ್ದೀವಿ, ಈ ತಕ್ಷಶಿಲೆ ಜಗದ್ವಿಖ್ಯಾತ ವಿದ್ಯಾ ಕೇಂದ್ರವಾಗಿತ್ತು. ಜಗತ್ತಿನಾದ್ಯಂತ ಇರೋ ಉತ್ಸಾಹಿ ವಿದ್ಯಾರ್ಥಿಗಳು ಇಲ್ಲಿಗೆ ಬಂದು ಕಲಿತಾ ಇದ್ರು. Mahabharata ದ ಮೊದಲ ಗ್ರಂಥ ವಾಚನ ಇಲ್ಲೇ ನಡೀತು ಅನ್ನೋ ವಾದ ಕೂಡ ಇದೆ. ಸೊ ಇಂಥ ಭೂಮಿಯಲ್ಲಿ ಅಕ್ಕಪಕ್ಕವೂ ಸೇರಿದಂತೆ ಅನೇಕ ಸಣ್ಣ ಪುಟ್ಟ ರಾಜರು ಆಡಳಿತ ಮಾಡ್ತಾ ಇದ್ರು. ಕ್ಷುದ್ರಕರು, ಪುರುಗಳು, ಮಾಳ್ವರು, ಹೀಗೆ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರಾಜರು ಆಡಳಿತ ಮಾಡಿಕೊಂಡಿದ್ರು. ಈ ಪೈಕಿ ಕೆಲವು ರಾಜ್ಯಗಳಲ್ಲಿ ಪ್ರಜಾಪ್ರಭುತ್ವದ ವಿಧಾನ ಕೂಡ ಇತ್ತು ಅನ್ನೋದನ್ನ ಒಂದಷ್ಟು ದಾಖಲೆಗಳು ಹೇಳ್ತವೆ. ಸೊ ಈ ರೀತಿಯ ಆಯಕಟ್ಟಿನ ಜಾಗಕ್ಕೆ ಅಲೆಕ್ಸಾಂಡರ್ ಬಂದು ನಿಂತ್ಕೊಂಡಾಗಿತ್ತು. ನೆಕ್ಸ್ಟ್ ಅಖಂಡ ಭಾರತ ಅಂತ ಪ್ಲಾನ್ ಹಾಕೊಂಡು ಹೀಗೆ ಬಂದು ನಿಂತ್ಕೊಳ್ಳೋ ಹೊತ್ತಿಗಾಗಲೇ ಆತ ಪರ್ಷಿಯಾದವರನ್ನ, ದಾರಿಲಿ ಸಿಕ್ಕ ಎಲ್ಲರನ್ನ ಸೋಲ್ಸೆ ಆಗಿತ್ತು, ಅವರ ರಾಜ್ಯವನ್ನ ಗೆದ್ದಾಗಿತ್ತು. ಹೀಗಾಗಿ ಆತ ಒಂದು ಕಾಲದಲ್ಲಿ ಪರ್ಷಿಯನ್ನರ ಆಳ್ವಿಕೆಗೆ ಒಳಪಟ್ಟಿದ್ದ, ಬಳಿಕ ಭಾರತದ ರಾಜರ ಕೈಲಿದ್ದ ಸಿಂಧೂ ಬಯಲನ್ನ, ಆಮೇಲೆ ಇಡೀ ಭಾರತವನ್ನ ತನ್ನ ಕೈಗೆ ತೆಗೆದುಕೊಳ್ಳೋಕೆ ಮುಂದಾಗ್ತಾನೆ. ಸಾಮಾನ್ಯ ಶಕಪೂರ್ವ 327ರಲ್ಲಿ ಅಲೆಕ್ಸಾಂಡರ್ ಹಿಂದೂಕುಷ್ ಪರ್ವತಗಳನ್ನು ದಾಟಿ ಭಾರತಕ್ಕೆ ಬರಬೇಕು ಅನ್ನೋ ನಿರ್ಧಾರ ಕೈಗೊಂಡು ಅಲ್ಲಿಂದ ದಾಳಿಯನ್ನ ಆರಂಭ ಮಾಡೇ ಬಿಡ್ತಾನೆ. ಅದ್ರ ಬಗ್ಗೆ ಮತ್ತು ಆ ಕಾಲದಲ್ಲಿ ಅಲೆಕ್ಸಾಂಡರ್ನನ್ನ ಫೇಸ್ ಮಾಡಿದ ಧೀರ ಸೇನಾನಿ ಪುರು ಬಗ್ಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತೀವಿ, ಮುಂದಿನ Itihasa Darshana ಭಾಗಗಳಲ್ಲಿ. ಇರಲಿ. ಹೀಗೆ ಅಲೆಕ್ಸಾಂಡರ್ ದಾಳಿ ಶುರು ಮಾಡಿದಾಗ ತಕ್ಷಶಿಲೆಯ ರಾಜ ಅಂಬಿ ಅಲೆಕ್ಸಾಂಡರ್ಗೆ ಶರಣಾಗ್ತಾನೆ. ಅಷ್ಟೇ ಅಲ್ಲ, ಇಡೀ ಭರತ ಖಂಡವನ್ನು ಅಲೆಕ್ಸಾಂಡರ್ಗೆ ಒಪ್ಪಿಸೋಕೆ ಸಂಚು ಹೂಡಿ ಅವನೊಂದಿಗೆ ಒಪ್ಪಂದ ಮಾಡಿಕೊಳ್ತಾನೆ. ಈ ವಿಚಾರ ತಿಳಿದ ಆಚಾರ್ಯ ಚಾಣಕ್ಯರು ಸೀದಾ ಧನನಂದನ ಬಳಿಗೆ ಧಾವಿಸಿ ಬರ್ತಾರೆ. ನಿಮಗೆ ಇಲ್ಲಿ ಒಂದು ಅನುಮಾನ ಬರ್ಬೋದು, ಅಷ್ಟು ದೂರದಲ್ಲಿದ್ದ ಚಾಣಕ್ಯರು ಎಲ್ಲ ಬಿಟ್ಟು ಈ ತಕ್ಷಶಿಲಾದಿಂದ, ಈಗಿನ Pakistan ಭಾಗದಲ್ಲಿ ತಕ್ಷಶಿಲ ಇರೋದು, ಅಖಂಡ ಭಾರತದ ತಕ್ಷಶಿಲ ಅದು ಆವಾಗ, ಅಲ್ಲಿಂದ ಇಂದಿನ ಬಿಹಾರದ ಲೆಕ್ಕ ಅಂತ ಅನ್ಕೊಳ್ಳಿ, ಪಾಟ್ನಾ ಲೆಕ್ಕ, ಅಲ್ಲಿಗೆ Magadha ದ ರಾಜಧಾನಿ ಪಾಟಲಿಪುತ್ರಕ್ಕೆ ಅಲ್ಲಿಂದ ಇಲ್ಲಿವರೆಗೆ ಬರೋಕೆ ಏನು ಕಾರಣ? ಅಷ್ಟು ದೂರಕ್ಕೆ ಧನನಂದನ ಕಡೆಗೆ ಹೋಗೋಕೆ ಏನು ಕಾರಣ? ಅದಕ್ಕೆ ಉತ್ತರ ಏನು ಗೊತ್ತಾ? ಅವತ್ತಿಗೆ ಧನನಂದ ಈ ಅಖಂಡ ಭಾರತದಲ್ಲಿದ್ದ ಹಲವಾರು ರಾಜರಲ್ಲಿ ಉಳಿದವರಿಗೆ ಕಂಪೇರ್ ಮಾಡಿದ್ರೆ ದೊಡ್ಡ ರಾಜನಾಗಿದ್ದ, ಸೈನ್ಯ ಬಲಿಷ್ಠವಾಗಿತ್ತು. ಬೇರೆ ರಾಜ್ಯಗಳ ಕಡೆಗೆ ಹೋಗೋಣ ಅಂದರೆ ಅಷ್ಟೊತ್ತಿಗಾಗಲೇ Jain ಮತ್ತು ಬೌದ್ಧ ಧರ್ಮಗಳು ಉಚ್ಛ್ರಾಯ ಸ್ಥಿತಿಯಲ್ಲಿದ್ದರಿಂದ ರಾಜರೆಲ್ಲ ಯುದ್ಧಗಳಿಂದ ವಿಮುಖರಾಗೋಕೆ ಶುರು ಮಾಡಿಬಿಟ್ಟಿದ್ರು, ಶಾಂತಿ ಅಂತ ಹೇಳೋಕೆ ಶುರು ಮಾಡಿದ್ರು. ಹೀಗಾಗಿ ಇದ್ದಿದ್ರಲ್ಲಿ ಸಮರ್ಥನಾಗಿದ್ದ ನಂದ ವಂಶದ ಬಳಿಗೆ ಚಾಣಕ್ಯರ ಪಯಣ ಆಗುತ್ತೆ. ಅಲೆಕ್ಸಾಂಡರ್ನ ಸೇನೆ ಮುಚ್ಚುತ್ತಾ ಇದೆ ನಂದ, ಆತ ಒಂದ್ಸಲ ಭಾರತಕ್ಕೆ ಕಾಲಿಟ್ರೆ ಇಡೀ ದೇಶ ವಿದೇಶಿಗರ ಕೈಗೆ ಸಿಕ್ಕಿಬಿಡುತ್ತೆ, ಈ ಕೂಡಲೇ ಇದಕ್ಕೇನಾದರೂ ಮಾಡಬೇಕು, ಅಲ್ಲಿರೋ ಕೆಲವರು ಇದಕ್ಕೆ ಕೈ ಜೋಡಿಸ್ಬಿಟ್ಟಿದ್ದಾರೆ, ಏನಾದರೂ ಮಾಡು ಅನ್ನೋ ಮಾತನ್ನ ಚಾಣಕ್ಯರು ಧನಾನಂದನ ಮುಂದೆ ಹೇಳ್ತಾರೆ. ಆದರೆ ಕುಬ್ಜ ಬಡಕಲು ದೇಹದ, ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಯೂನಿವರ್ಸಿಟಿಯಲ್ಲಿ ಪಾಠ ಹೇಳ್ಕೊಡೋ ಗುರುಕುಲದ ಶಿಕ್ಷಕ ಇಲ್ಲಿ ಬಂದು ನನಗೆ ಉಪದೇಶ ಮಾಡ್ತಾನೆ ರಾಜನೀತಿ ಅಂಥೇಳಿ ಧನಾನಂದನಿಗೆ ಪಿತ್ತನೆತ್ತಿಗಿರುತ್ತೆ. ಕೂಡಲೇ ಸೈನಿಕರನ್ನ ಕರೆಸಿ ಈ ಚೋಟನನ್ನ ಹೊರಗೆ ಹಾಕಿ ಅಂತ ಜುಟ್ಟು ಹಿಡಿದು ಅವ್ರನ್ನ ಎಳೆದು ಹಾಕಲಾಗುತ್ತೆ, ಕುಳ್ಳ ಅಂತ ಹೇಳಿ ಅಪಮಾನ ಮಾಡಲಾಗುತ್ತೆ.
ಇಷ್ಟು ಸಾಕಿತ್ತು ಭಾರತದ ಭವಿಷ್ಯದಲ್ಲಿ ದೊಡ್ಡ ಬದಲಾವಣೆ ಆಗೋಕ್ಕೆ. ಒಂದು ಕಿಡಿ ಹತ್ಕೊಂಡೇ ಬಿಡ್ತು. ನಂದನ ಆಸ್ಥಾನದಲ್ಲಿ ನಂದನ ಸೈನಿಕರಿಂದ, ನಂದನ ಅಹಂಕಾರದಿಂದ ಅಪಮಾನಿತರಾದ ಚಾಣಕ್ಯರು ಕೂಡಲೇ ಅಲ್ಲೇ ಒಂದು ಶಪಥವನ್ನು ಮಾಡಿದ್ರು. ನಿನ್ನ ಈ ಅಧಿಕಾರವನ್ನು ನಿರ್ನಾಮ ಮಾಡಿ ನಿನ್ನ ಅಹಂಕಾರವನ್ನು ಇಳಿಸೋ ತನಕ ಈ ಜುಟ್ಟನ್ನು ಕಟ್ಟಲ್ಲ ಅನ್ನೋ ಮಾತನ್ನು ಚಾಣಕ್ಯರು ಹೇಳಿದ್ರು. ಸ್ನೇಹಿತರೆ, ಚಾಣಕ್ಯನ ಶಪಥ ನೋಡಿ ಅವತ್ತು ನಂದನಿಗೆ, ಧನನಂದನಿಗೆ ನಗು ಬಂದಿದ್ರೆ ಆಶ್ಚರ್ಯ ಪಡಬೇಕಾಗಿರಲಿಲ್ಲ. ಯಾಕಂದರೆ ಲಕ್ಷಾಂತರ ಸೈನಿಕರಿದ್ದ ಈ ಧನನಂದನಿಗೂ ಬರಿಗೈ ದಾಸನಾಗಿದ್ದ ಚಾಣಕ್ಯರಿಗೂ ಬಾಹುಬಲದಲ್ಲಿ, ಹಣಬಲದಲ್ಲಿ ಯಾವುದೇ ಹೋಲಿಕೆನೇ ಇರಲಿಲ್ಲ. ಆದರೆ ಅದೆಲ್ಲ ಮಾತನ್ನು ಸುಳ್ಳು ಮಾಡಿ ತೋರಿಸಿದ್ರು ಚಾಣಕ್ಯರು. ಮನುಷ್ಯನ ಆತ್ಮ ಗೌರವಕ್ಕೆ ಪೆಟ್ಟು ಬಿದ್ದರೆ, ಸ್ವಾಭಿಮಾನಕ್ಕೆ ಗಾಯ ಆದರೆ ಅಸಾಧ್ಯವಾದುದನ್ನು ಸಾಧ್ಯ ಮಾಡಬಹುದು ಅನ್ನೋದನ್ನು ತೋರಿಸಿಕೊಟ್ರು ಚಾಣಕ್ಯರು. ಹೀಗಾಗಿನೇ ಚಾಣಕ್ಯ ಇವತ್ತಿಗೂ ಸ್ಫೂರ್ತಿಯ ಸೆಲೆ. ಅಷ್ಟೇ ಅಲ್ಲ, ಚಾಣಕ್ಯರು ಆ ರೀತಿ ಶಪಥ ಮಾಡಿದ್ದು ಅತಿಯಾದ ಆತ್ಮವಿಶ್ವಾಸದಿಂದ ಮಾತ್ರ ಅಲ್ಲ, ತಮ್ಮ ಕೈಲಿ ಸಾಧ್ಯ ಆಗುತ್ತೆ ಅನ್ನೋ ವಿಶ್ವಾಸದಿಂದ. ಇದನ್ನು ಗಮನಿಸಬೇಕು. ಈ ಆತ್ಮವಿಶ್ವಾಸಕ್ಕೆ ಕಾರಣ ಚಾಣಕ್ಯರು ಚಿಕ್ಕ ವಯಸ್ಸಿನಿಂದಲೂ ಅಸಾಧಾರಣ ಬುದ್ಧಿವಂತರಾಗಿದ್ದು, ಹಿಡಿದ ಕೆಲಸವನ್ನ ಪಟ್ಟು ಬಿಡದೆ ಸಾಧಿಸೋ ಛಲ ಮತ್ತು ಆ ಮೆದುಳನ್ನ ಹೊಂದಿದ್ದು, ಸಕಲ ಶಾಸ್ತ್ರ ಪಾರಂಗತರಾಗಿದ್ದರು. ಅರ್ಥಶಾಸ್ತ್ರದಲ್ಲಿ, ರಾಜನೀತಿಯಲ್ಲಿ, ಸೇನೆಯನ್ನ ಮ್ಯಾನೇಜ್ ಮಾಡೋ ವಿಚಾರದಲ್ಲಿ ಎಲ್ಲದರಲ್ಲೂ ಅವರಂಥ ತಂತ್ರಜ್ಞ ಅಂದಿನ ಭಾರತದಲ್ಲಿ ಮತ್ತೊಬ್ಬರಿರಲಿಲ್ಲ. ಸಮಯ ಪ್ರಜ್ಞೆ, ರಹಸ್ಯ ನೀತಿ, ಶತ್ರು ಸಂಹಾರ, ಒಟ್ಟಿನಲ್ಲಿ ತಂತ್ರ, ಪ್ರತಿತಂತ್ರ, ಕುತಂತ್ರ ಎಲ್ಲ ಆಟಗಳಲ್ಲೂ ಪ್ರವೀಣರಾಗಿದ್ದರು ಚಾಣಕ್ಯರು. ಅದನ್ನೇ ತಮ್ಮ ಶಿಷ್ಯರಿಗೂ ಹೇಳ್ಕೊಟ್ಟಿದ್ರು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಅವರು ಶಿಕ್ಷಕರಾಗಿದ್ದವರು. ಇದು ಅವರ ದೊಡ್ಡ ಶಕ್ತಿಯಾಗಿತ್ತು. ಯಾವುದೇ ಮನಸ್ಸನ್ನು, ಯಾವುದೇ ಪರಿಸ್ಥಿತಿಯನ್ನು ಬದಲಾಯಿಸಿ ಬಿಡಬಲ್ಲ ಚಾಕಚಕ್ಯತೆ ಚಾಣಕ್ಯರಿಗಿತ್ತು. ಹೀಗಾಗಿನೇ ದುರ್ಬಲ ದೇಹದ ಬಲಿಷ್ಠ ಮನಸ್ಸಿನ ಚಾಣಕ್ಯರು ಇಂಥ ಒಂದು ಶಪಥ ಮಾಡಿ ಹೊರ ನಡೆದರು. ಹೋದ ಚಾಣಕ್ಯರು ಆಮೇಲೆ ನಂದನಾಡಿನಲ್ಲಿ ಸೇಡಿನ ಜೋಳಿಗೆ ತುಂಬಿ ವಾಪಸ್ಸಾದರು. ಅಲ್ಲಿ ಮುಂದೆ ನಡೆದಿದ್ದು ಮಾತ್ರ ಮಹಾವಿನಾಶ. ಹಾಗಿದ್ರೆ ಅಲ್ಲಿ ಏನಾಯಿತು? ಆ ಸಂಪೂರ್ಣ ಕ್ರಾಂತಿ ಹೇಗಿತ್ತು? ಅಪಮಾನಿತಗೊಂಡ ಚಾಣಕ್ಯರು ಆಮೇಲೆ ಮಾಡಿದ್ದೇನು? ಆ ನಿರ್ಧಾರ ಭರತಖಂಡದ ಮೇಲೆ ಬೀರಿದ ಪರಿಣಾಮ ಎಂತಹದ್ದು? ಎಲ್ಲವನ್ನ ನಿಮಗೆ Itihasa Darshana ಸರಣಿಯ ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀವಿ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ. ಇಲ್ಲಿ ಕ್ಲಿಕ್ ಮಾಡೋ ಮೂಲಕ ನೀವು ಈ ವರದಿಯನ್ನು ಕೂಡ ನೇರವಾಗಿ ಜಂಪ್ ಆಗಿ ನೋಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.